ಅಣ್ಣ, ಏನ್ರಿ ಭಾಳ ದೊಡ್ಡ ಆಫರ್ ಮಾಡಿದಾರಲ್ಲ, ಹುಕ್ಕೇರಿ ಊರ್ ತುಂಬೆಲ್ಲ ನಿಮ್ಮದ ಪದ್ಮಾ ಜ್ಯುವೆಲರ್ಸ್ ದೊಡ್ಡ ಹವಾ ಆಗೈತ್ಲ ಈಗ.
ಹೌದು ಬ್ರದರ್, ಪದ್ಮಾ ಜ್ಯುವೆಲರ್ಸ್ ಅಲ್ಲಿ ನಾವು ಪ್ರತಿ ವರ್ಷ ನಾಗರ ಪಂಚಮಿಯ ಹಬ್ಬದಿಂದ ಗೌರಿ ಗಣೇಶದ ಹಬ್ಬದವರೆಗೆ ಬೆಳ್ಳಿಯ ಮಹೋತ್ಸವ ಅಂತ ನಾವು ಮಾಡುತ್ತೇವೆ. ಬೆಳ್ಳಿಯ ಮಹೋತ್ಸವ ಏನೆಂದರೆ, ನಿಮ್ಮ ಹಳೆಯ ಬೆಳ್ಳಿಯ ಸ ತೂಕಕ್ಕೆ ಸಮವಾಗಿ ನಮ್ಮ ಹೊಸ ಬೆಳ್ಳಿಯನ್ನು ಕೊಡುತ್ತೇವೆ. ಕೇವಲ ಮಜೂರಿಯನ್ನು ಮಾತ್ರ ಪಾವತಿಸಬೇಕಾಗುತ್ತದೆ. ಈ ನಮ್ಮ ಆಫರ್ ಆಗಸ್ಟ್ ಒಂದರಿಂದ ಆಗಸ್ಟ್ ಮೂವತ್ತರವರೆಗೆ ಇರು. ಈ ಆಫರ್ ಜೊತೆಗೆ ನಾ ಇನ್ನೊಂದು ಆಫರ್ ಮಾಡಿದ್ದೆ. ಆಫರ್ ಏನಪ್ಪಾ ಅಂದ್ರೆ, ನಮ್ಮ ಪದ್ಮಾ ಜ್ಯುವೆಲರ್ಸ್ ಅಂಗಡಿ ಅಡ್ವರ್ಟೈಸ್ಮೆಂಟ್ ಯಾರು ನಿಮ್ಮ ವಾಟ್ಸ್ಆಪ್ ಸ್ಟೇಟಸ್ ಅಲ್ಲಿ ಇಡ್ತೀರಿ ಅವ್ರಿಗೆ ನೋಸ್ಪಿನ್ ಗಿಫ್ಟ್ ಕೊಡ್ತೇನೆ ಅಂತ ಹೇಳಿದ್ದೆ. ಸಾಕಷ್ಟು ಗ್ರಾಹಕರು ನಮ್ಮ ಪದ್ಮಾ ಜ್ಯುವೆಲರ್ಸ್ ಅಂಗಡಿಯನ್ನು ಅವರು ವಾಟ್ಸ್ಆಪ್ ಸ್ಟೇಟಸ್ ನಲ್ಲಿ ಇಟ್ಟು ಸಾಕಷ್ಟು ಜನರು ಮುಗ್ಬಂಟನ್ನು, ನೋಸ್ಪಿನ್ ಅನ್ನು ಗಿಫ್ಟ್ ಆಗಿ ಪಡೆದುಕೊಂಡಿದ್ದಾರೆ. ಅವರೆಲ್ಲರಿಗೂ ಅಭಿನಂದನೆಗಳು ಹಾಗೂ ಧನ್ಯವಾದಗಳು.
ಅಣ್ಣ, ಇಷ್ಟು ದೊಡ್ಡದೆಲ್ಲ ಆಫರ್ ಮಾಡಿದಾರೆ, ಇದರಿಂದ ನಿಮ್ಗೇನ್ ಲಾಭ?
ಲಾಭ ಏನಪ್ಪಾ ಅಂದ್ರ, ನಾವು ಒಂದ್ ಕಸ್ಟಮರ್ ಮಾಡೋ ಜಾಗದಾಗ ನೂರ್ ಕಸ್ಟಮರ್ ಮಾಡ್ತೀನಿ ಬ್ರದರ್. ಹತ್ತು ರೂಪಾಯಿ ಸಿಗೋ ಜಾಗ ನಂಗೆ ಒಂದೇ ರೂಪಾಯಿ ಸಿಗ್ಲಿ, ಆದ್ರ ಪದ್ಮಾ ಜ್ಯುವೆಲರ್ಸ್ ಹುಕ್ಕೇರಿ ತಾಲೂಕಿನ ಪ್ರತಿಯೊಂದು ಗ್ರಾಮದಲ್ಲಿ ಪ್ರತಿಯೊಂದು ಮನೆ ಮನೆಗೂ ಪದ್ಮಾ ಜ್ಯುವೆಲರ್ಸ್ ಅನ್ನೋ ಹೆಸರು ಗುರುತಿಸೋ ಸಲುವಾಗಿ ಆಫರ್ ಮಾಡಿದ್ದು ಬ್ರದರ್. ಒಂದ್ ಕಸ್ಟಮರ್ ಮಾಡೋ ಜಾಗದಾಗ ನೂರ್ ಕಸ್ಟಮರ್ ಮಾಡಿರ್ತೀವಿ. ಆ ನೂರು ಕಸ್ಟಮರ್ ಏನೈತಿ ಪ್ರೀತಿ ವಿಶ್ವಾಸ ಗಳಿಸುವುದೇ ನಮ್ಮ ಪದ್ಮಾ ಜ್ಯುವೆಲರ್ಸ್ ದೊಡ್ಡ ಲಾಭ ಬ್ರದರ್.
ನಮ್ಮ ಬಂಧ ಅನುಬಂಧ ಸ್ವರ್ಗವೇ ನಾಚುವ ಹಾಗಿದೆ. ಇಲ್ಲಿ ಮೊಗ್ಗು ಅರಳಿದರೆ ಹೂವಿಗೆ ಸಾವಿರ ವರ್ಷವೇ.